ನಮಸ್ತೆ. GarbhaGudi I V F centre ಕಳೆದ ಹದಿನೈದು ವರ್ಷಗಳಿಂದ ಮಕ್ಕಳಿಲ್ಲದ ದಂಪತಿಗಳಿಗೆ ಸಂತಾನೋತ್ಪತ್ತಿ ಚಿಕಿತ್ಸೆ ನೀಡ್ತಾ ಇದೆ. ಅತ್ಯಾಧುನಿಕ I U I, I V F, hysteroscopy, laparoscopy ಎಲ್ಲ ಚಿಕಿತ್ಸೆಗಳು ಲಭ್ಯವಿದೆ. ಜೊತೆಗೆ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಫಿಟ್ ಆಗಿ ಇರಲು ಸಮಗ್ರ ಚಿಕಿತ್ಸಾ ವಿಧಾನ ತಂದ್ಕೊಂಡಿದ್ದೀವಿ. ಈ ಸಮಗ್ರ ಚಿಕಿತ್ಸಾ ವಿಧಾನ ಅಂದರೆ ಇದರಲ್ಲಿ ಆಯುರ್ವೇದ, ಯೋಗ, ನ್ಯೂಟ್ರಿಷನ್ ಎಲ್ಲನೂ ಒಟ್ಟಿಗೆ ಬಳಕೆ ಮಾಡಿ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ನ ಜಾಸ್ತಿ ಮಾಡೋದು ಅಂತ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂತ ಹೇಳಿದ್ರೆ, ಎಲ್ರಿಗೂ ತಾಯ್ತನ ಸಿಗಬೇಕು. ಸೊ ಅದಕ್ಕೋಸ್ಕರ GarbhaGudi I V F centre ಒಂದು ಬೆಸ್ಟ್ ಆಫರ್ನ ನೀಡ್ತಾ ಇದೆ. ಅದೇ ಪರಿಪೂರ್ಣ ಆಫರ್. ಈ ಆಫರ್ನ ಯೂಸ್ ಮಾಡಿಕೊಂಡು ಸಾವಿರಾರು ದಂಪತಿಗಳು ಮಕ್ಕಳನ್ನು ಪಡ್ಕೊಂಡಿದ್ದಾರೆ. ಈ ವರ್ಷ ಕೂಡ ನೀವೆಲ್ಲ ನಿರೀಕ್ಷೆ ಮಾಡಿರುವ ಪರಿಪೂರ್ಣ ಆಫರ್ ನವೆಂಬರ್ ಹನ್ನೊಂದರಿಂದ ಶುರುವಾಗ್ತಾ ಇದೆ. ಸೊ ಯಾರಿಗೆ ಮಕ್ಕಳಿಲ್ವೋ ಅಂಥ ದಂಪತಿಗಳಿಗೆ ಇದೊಂದು ಸುವರ್ಣ ಅವಕಾಶ. ಸೊ ಈ ಆಫರ್ಗೆ ನೀವು ರಿಜಿಸ್ಟರ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಹತ್ತಿರದ ಗರ್ಭಗುಡಿ ಬ್ರಾಂಚ್ಗೆ ವಿಸಿಟ್ ಮಾಡ್ಬೋದು, ಇಲ್ಲ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ರಿಜಿಸ್ಟರ್ ಮಾಡಿ. ಭರವಸೆ ಇರಲಿ, ನಿಮ್ಮೊಂದಿಗೆ ನಾವಿದ್ದೇವೆ.
ಗರ್ಭಗುಡಿಯಲ್ಲಿ ಯಾವುದೇ ಹಿಡನ್ ಕಾಸ್ಟ್ ಇರಲ್ಲ.